ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸೊ ಇವತ್ತಿನ ಜನತಂತ್ರದ ಸ್ಥಿತಿ ಏನು ಅನ್ನೋ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಅದಕ್ಕೆ ಕಾರಣ ಇತ್ತೀಚಿನ ಬೆಳವಣಿಗೆಗಳು. ಅಂದರೆ ಅಧಿಕಾರದಲ್ಲಿರುವ ಪಕ್ಷ ನಡೆದುಕೊಳ್ಳುವ ರೀತಿ ನನಗೆ ಆಘಾತವನ್ನು ಉಂಟು ಮಾಡುತ್ತೆ. ಒಂದು ತೆಲಂಗಾಣದಲ್ಲಿ ನಡೀತಾ ಇರುವುದು ಅಲ್ಲು ಅರ್ಜುನ್ ಅವರು. ಸೊ ಇಡೀ ಪ್ರಕರಣದಲ್ಲಿ ಒಬ್ಬ ಮಹಿಳೆ ಸತ್ತಿದ್ದಾಳೆ ನಿಜ, ಅಲ್ಲೂ ಕೂಡ ರಾಜಕೀಯದ ಬಳಕೆ ಆದಂತೆ ಕಾಣ್ತಾ ಇದೆ. ಅದ್ರ ಬಗ್ಗೆ ನಾನು ಮಾತನಾಡಲ್ಲ. ಇನ್ನು ಕರ್ನಾಟಕ ಬಂದರೆ ಸಿ ಟಿ ರವಿ ಪ್ರಕರಣ, ಅದು ಯಾವುದೋ ಅಂತಾರಾಷ್ಟ್ರೀಯ ಪ್ರಕರಣದ ಹಾಗೆ ಇದು ತಿರುವು ತಗುತ್ತಾ ಇದೆ ಅಂತ ನನಗನ್ಸೋಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಒಂದು ಕಡೆ ಸಿ ಟಿ ರವಿ ತಾವು ಹಣೆಗೆ ಕಟ್ಟಿಕೊಂಡ ಬ್ಯಾಂಡೇಜನ್ನು ತೆಗೆದೇ ಎಲ್ಲೆಡೆ ಓಡಾಡ್ತಿದ್ದಾರೆ. ನಾನು ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದೆ, ಮೋಸ್ಟ್ ಪ್ರಾಬಬ್ಲಿ ಇವ್ರು ಮುಂದಿನ ಇಲೆಕ್ಷನ್ವರೆಗೆ ಅದನ್ನ ಹಣೆ ಕಟ್ಕೊಂಡೇ ಓಡಾಡ್ಬೋದು ಸಿ ಟಿ ರವಿ. ಇದು ಒಂದು ಕಡೆ. ಇನ್ನೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ಗಳು ಚಾನಲ್ಗಳಿಗೆ ಇಂಟರ್ವ್ಯೂ ಕೊಡ್ತಿದ್ದಾರೆ, ತಮಗಾದ ದುಃಖದ ಬಗ್ಗೆ ಹೇಳ್ತಿದ್ದಾರೆ, ಪ್ರಧಾನಿ ಅವ್ರು ನೋಡೋದಾಗಿ ಹೇಳ್ತಾರೆ, ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಹೇಳ್ತೀನಿ ಅಂತಿದ್ದಾರೆ. ಸೊ ಅವರ ದುಃಖ, ಎಸ್, ಯಾರೋ ಪ್ರಾಸ್ಟಿಟ್ಯೂಟ್ ಅಂತ ಕರೆದ್ರೆ ಯಾವ ಮಹಿಳೆಗಾರಿಗೂ ದುಃಖ ಆಗುತ್ತೆ ಸಹಜವಾಗಿ. ಆದರೆ ಅದು ಬೆಳೆಯುತ್ತೆ, ಇಡೀ ಪ್ರಕರಣ ಬೆಳೆಯುತ್ತಿರುವ ರೀತಿಯಿಂದ ನನಗೆ ಆತಂಕ ಆಗಿದೆ. ಜನತಂತ್ರದ ದೃಷ್ಟಿಯಿಂದ ಇದು ಆತಂಕವನ್ನು ಉಂಟು ಮಾಡುವ ಬೆಳವಣಿಗೆ ಯಾವುದು? ಇವತ್ತು ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡ್ತಾ ಇದ್ದಂಥ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ, ಅವರು ಈ ಪ್ರಕರಣವನ್ನು CID ತನಿಖೆಗೆ ಒಪ್ಪಿಸುವುದಾಗಿ ಹೇಳಿದ್ದಾರೆ. ಯಾಕೆ CID ತನಿಖೆಗೆ ಒಪ್ಪಿಸಬೇಕು ಅನ್ನೋದಕ್ಕೆ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಒಂದು, ಸಿ ಟಿ ರವಿ ಅವರ ಏನು ಅಶ್ಲೀಲ ಪದ ಬಳಕೆ, ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದು ತಾವು ಹೇಳಿಲ್ಲ ಅಂತ ಸಿ ಟಿ ರವಿ ಅವರು ಹೇಳಿದ್ದಾರೆ. ಆದರೆ ಸಿ ಟಿ ರವಿ ಅವರು ಇದನ್ನು you see that ಈ ಮಾತನ್ನು ಈ ಆರೋಪವನ್ನು ಮಾಡಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಆದ್ದರಿಂದ ಇದರ ಸತ್ಯವನ್ನು ಯು ಸಿ ಪತ್ತೆ ಹಚ್ಚುವುದಕ್ಕೆ ನಾನು ಇದನ್ನು CID ವರದಿ ತನಿಖೆಗೆ ಒಳಪಡಿಸ್ತೇನೆ ಅಂತಿದ್ದಾರೆ. It is wrong, it is wrong. ಯಾಕೆಂದರೆ ಸೊ ನಾವು ಯಾಕೆ ಡಾಕ್ಟರ್ ಪರಮೇಶ್ವರ್ ಹೀಗೆ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದನ್ನು ಮಾತನಾಡೋಣ. ಅದಕ್ಕಿಂತ ಬಹಳ ಮುಖ್ಯವಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಶಾಸನ ಸಭೆಯ ಅತ್ಯುನ್ನತವಾದ ಗೌರವ ಪ್ರತಿಷ್ಠೆ ಏನಿದೆ ಅದು ನಾಶ ಆಗುತ್ತೆ. ಪೊಲೀಸ್ನ ಯಾವರೋ ಒಬ್ಬ ಪೊಲೀಸ್ ಅಧಿಕಾರಿ ಹೋಗ್ಬಿಟ್ಟು ಶಾಸನ ಸಭೆಯ ಒಳಗಡೆ, ಶಾಸನ ಸಭೆ ನಡೀತಾ ಇರಲಿ ನಡೀದೇ ಇರಲಿ, ಅಲ್ಲಿನ ಒಂದು ಬೆಳವಣಿಗೆಯನ್ನು ಘಟನೆಯನ್ನು ತನಿಖೆ ಮಾಡುತ್ತಿರುವುದೇ ಸಂವಿಧಾನಕ್ಕೆ ವಿರೋಧವಾದದ್ದು. ಆ ಸಂವಿಧಾನ ವಿರೋಧಿ ಕೆಲಸವನ್ನು ರಾಜ್ಯ ಸರ್ಕಾರ ಡಾಕ್ಟರ್ ಪರಮೇಶ್ವರ್ ಮಾಡ್ತಾ ಇದ್ದಾರೆ. ಸದನದ ಒಳಗಡೆ ಏನೇ ನಡೀಲಿ, ಸಭಾಂಗಣದಲ್ಲಿ ನಡೆದಿದೆ ಈಗ ಏನೇ ನಡೀಲಿ, ಅಲ್ಲಿ ಸ್ಪೀಕರ್ ಮತ್ತು ಚೇರ್ಮನ್ ಏನಿದ್ದಾರೆ ಅವರ ಮಾತು ಅಂತಿಮವಾದದ್ದು. Nobody can question it. ಅದು ನ್ಯಾಯಾಂಗಕ್ಕೆ ಹೋದರೂ ಕೂಡ ಸೊ ನ್ಯಾಯಾಂಗ ತನ್ನ ಅಬ್ಸರ್ವೇಷನ್ ಹೇಳ್ಬೋದೇ ಹೊರತು ಅವ್ರು ಇನ್ನೇನೂ ಮಾಡೋಕ್ಕಾಗಲ್ಲ. ಯಾವುದೋ ಕಾರಣಕ್ಕೆ ಚೇರ್ಮನ್ ಮತ್ತು ಸ್ಪೀಕರ್ ಯಾರನ್ನಾದರೂ ಜೈಲಿಗೆ ಕಳಿಸುವ ಅಧಿಕಾರವನ್ನು ಕೂಡ ಹೊಂದಿದ್ದಾರೆ. ಈ ಅಧಿಕಾರ ಏನಿದೆ, ಸಂವಿಧಾನಬದ್ಧವಾದ ಈ ಅಧಿಕಾರವನ್ನು ಬಳಸಬೇಕು. ಅದನ್ನು ಬಳಸದೆ ಪೊಲೀಸರನ್ನು ತಂದಿರುವುದು it is killing democracy. ಇದು ಜನತಂತ್ರದ ಕಗ್ಗೊಲೆ ಅಂತಾನೆ ನನಗನ್ನಿಸುತ್ತೆ. ಈ ಕೆಲಸವನ್ನು ಡಾಕ್ಟರ್ ಪರಮೇಶ್ವರ್ ಮಾಡಬಾರ್ದಾಗಿತ್ತು. ಯಾಕೆ ಮಾಡಿದ್ರು ಅವರು? ಅದಕ್ಕೆ ಕಾರಣ ಏನು? ಅದನ್ನು ವಿಶ್ಲೇಷಣೆ ಮಾಡೋದು. That is something. ಇದರ ಹಿಂದೆ ಯಾವುದೋ ಕಾಣದ ಕೈಗಳ ಕೈವಾಡ ಇದೆ. ಅನುಮಾನ ನನಗೆ ಉಳಿದಿಲ್ಲ. ಕಾಣದ ಕೈಗಳ ಕಡಿವಾಣದಿಂದ ಈ ಬೆಳವಣಿಗೆ ಆಗಿದೆ ಅಂತ ನನಗೆ ಅನ್ಸುತ್ತೆ. ನಾವು ಈ ವಿಧಾನಸಭೆ, ವಿಧಾನ ಪರಿಷತ್ತಿನ ಇತಿಹಾಸವನ್ನು ನೋಡ್ತಾ ಬರೋಣ. ನಾನು ಕಳೆದ ಹಲವು ದಶಕಗಳಿಂದ ನಾನು ನೋಡ್ತಾ ಬಂದವನು, ಅದನ್ನು ವರದಿ ಮಾಡ್ತಾ ಬಂದವನು. ಒಂದು ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಸೊ ಎಸ್ ಬಂಗಾರಪ್ಪನವರಿಗೆ ಕೆಳಗೆ ಕಡಿತಿದೆಯಾ ಅಂತ ಹೆಗಡೆ ಕೇಳಿದ್ರು. ಅದು ದೊಡ್ಡ ಹಂಗಾಮ ಆಗೋಯ್ತು. ಕೆಳಗಡೆ ಕಡಿತಾ ಇದೆಯಾ ಅಂತ ಕೂತೇ ಇದ್ದನ್ನು ಅವ್ರು ಹೇಳಿದ್ದು. ಹಾಗೆ ನೋಡಿದ್ರೆ ಕೂತಿದ್ದು ರಿಕಾರ್ಡಿಗೆ ಹೋಗಲ್ಲ, ನಿಂತು ಮಾತನಾಡಿದ್ರೆ ಮಾತ್ರ ರಿಕಾರ್ಡಿಗೆ ಹೋಗಬೇಕು. ಆದರೆ ಹೆಗಡೆ ಕೂತಿದ್ರು, ಬಂಗಾರಪ್ಪ ಏನೋ ಮಾತಾಡ್ತಾ ಇದ್ರು, ಟೀಕೆ ಮಾಡ್ತಿದ್ದೆ ಸರ್, ಕೆಳಗಡೆ ಕಡಿತಾ ಇದೆಯಾ ಅಂದರು. ಸೊ ದೊಡ್ಡ ಹಂಗಾಮ ಆಯಿತು, ಹೊಡೆದಾಟದವರೆಗೆ ಹೋಯಿತು. ಆಗ ಚಂದ್ರೇಗೌಡರು ಸ್ಪೀಕರ್ ಆಗಿದ್ದರು ಅಂತ ನನ್ನ ನೆನಪು. ಅವರು you see that ಎರಡು ಪಕ್ಷದವ್ರನ್ನ ಕರೆದ್ರು, ಸರ್ಕಾರದವ್ರನ್ನ, ಅಲ್ಲಿ ಮಾತುಕತೆ ಆಯಿತು. ಹೆಗಡೆ ಸಾರಿ ಅಂತ ಹೇಳಿದರು ಅಂತ ನನ್ನ ನೆನಪು. ಸೊ ಅದಾದಮೇಲೆ ಅದು ಮುಕ್ತಾಯ ಆಯಿತು. ಇನ್ನೊಂದು ಸಂದರ್ಭದಲ್ಲಿ ಮಾತಿನ ಜಟಾಪಟಿ ನಡೆದು ಈಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ. ಅವರು ಸ್ಪೀಕರ್ ಪೋಡಿಯಮನ್ನು ಹತ್ತಿ ಮೈಕನ್ನು ಮುರಿದ್ರು, ಇನ್ನೂ 4 ಜನ ಹತ್ತಿದ್ರು, ಬಾಯಿಗೆ ಬಂದಂಗೆ ಅಶ್ಲೀಲ ಶಬ್ದಗಳನ್ನು ಬೈಕೊಂಡ್ರು. ಅದಾದಮೇಲೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಏನಿರುತ್ತೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಆ ಬಗ್ಗೆ ಚರ್ಚೆ ನಡೆಸಿದ್ರು, ಇನ್ನೊಂದು ಮಾಡಿದ್ರು, ವಿಷಾದವನ್ನೇ ವ್ಯಕ್ತಪಡಿಸಿದ್ರು. ಅಲ್ಲಿಗೆ ಸರಿಯಾಗಿ ಸದನ ಮುಂದುವರಿತು. ಈ ಯಾವ ಪ್ರಕರಣದಲ್ಲೂ ಕೂಡ ಕಳೆದ 4 ದಶಕಗಳಿಂದ ನಾನು ವಿಧಾನಸಭೆ ನೋಡಿದ್ದೀನಿ, ಪೊಲೀಸ್ ದೂರು ಕೊಟ್ಟಂಥ ಇನ್ನೊಂದು ಉದಾಹರಣೆ ನನಗೆ ಕಾಣಲ್ಲ. ಇನ್ನೊಂದು ಯಾವುದೋ ಸಂದರ್ಭದಲ್ಲಿ ಗಲಾಟೆಯಾದಾಗ ಶಂಕರ್ ಬಿದರಿಯವರು ಪೊಲೀಸ್ ಇದಾದಾಗ ಆ ಬಾಗಿಲು ಒಳಗೆ ಬಂದಿದ್ರು, ಅದು ದೊಡ್ಡ ಇಶ್ಯೂ ಆಗ್ಬಿಟ್ಟು ಅವ್ರು ಬಂದಿದ್ದು ತಪ್ಪು ಅನ್ನೋವರೆಗೆ ಹೋಯ್ತು. ಆದರೆ ದುರ್ದೈವ ಅಂದರೆ ಈಗ ಸದನದ ಒಳಗಡೆ ನಡೆದ ಒಂದು ಘಟನೆ ಬಗ್ಗೆ, ಅದು ಸಭೆ ನಡೀತಾ ಇರಲಿ ನಡೀದೇ ಇರಲಿ, ಪೊಲೀಸ್ ಪ್ರಕರಣ ಆದದ್ದು. ಇಂತಹ ಇದೊಂದು ಇಡೀ ಕರ್ನಾಟಕದ ಶಾಸಕಾಂಗ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ. ಇದರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಲೋಚನೆ ಮಾಡಬೇಕಾಗಿತ್ತು. ನನಗನ್ಸುವಾಗಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಎಲ್ಲೋ ಅಸಹಾಯಕರಾಗಿದ್ದಾರೆ, ಇನ್ಯಾರೋ ನಿರ್ವಹಿಸ್ತಿದ್ದಾರೆ ಇದನ್ನು. ಡಾಕ್ಟರ್ ಪರಮೇಶ್ವರ್ ಕೂಡ ನಿರ್ವಹಿಸ್ತಿಲ್ಲ, ಇನ್ಯಾವುದೋ ಕಾಣದ ಕೈ ಇದನ್ನು ನಿರ್ವಹಣೆ ಮಾಡ್ತಿದೆ. ಸಿದ್ದರಾಮಯ್ಯನವರು ಅಸಹಾಯಕರಾಗಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಅವರು ಇಷ್ಟು ವರ್ಷಗಳ ಕಾಲದಿಂದ, ಅವರು ಸದನಕ್ಕೆ ಬರ್ತಾ ಇದ್ದ ಕಾಲದಿಂದಲೇ ನಾನು ವಿಧಾನಸಭೆಯ ಕಲಾಪವನ್ನು ವರದಿ ಮಾಡ್ತಾ ಇದ್ದೆ. I know ಅವ್ರಿಗೆ ಇಡೀ ಸದನದ ಕಾರ್ಯಕಲಾಪ ನಿಯಮಾವಳಿಗಳು ಅವ್ರಿಗೆ ಗೊತ್ತಿದೆ. ಆದರೂ ಯಾಕೆ ಹಿಂಗಾಗ್ತಿದೆ? ವೈ? ಡಾಕ್ಟರ್ ಪರಮೇಶ್ವರ್ ಹಿರಿಯ ಸದಸ್ಯರು ಅವ್ರಿಗೆ ಗೊತ್ತಿದೆ, ಯಾಕೆ ಹೀಗಾಗ್ತಿದೆ? Why they are doing it? ಈಗ ಈ ಪ್ರಕರಣ ನೋಡೋಣ. CID ಕೊಟ್ಟಿದ್ದಾರೆ ಅಂತಂದರು. ಓಕೆ, ಈ CID ಅಧಿಕಾರಿಗಳು ಮಹಜರು ಮಾಡಬೇಕಲ್ಲ, ಘಟನೆ ನಡೆದ ಸ್ಥಳಕ್ಕೆ ಹೋಗ್ಬೇಕಲ್ಲ, ಅವ್ರನ್ನ ವಿಧಾನ ಪರಿಷತ್ತಿನ ಸಭಾಂಗಣದ ಒಳಗೆ ಬಿಡ್ತೀರಾ? ಬಿಟ್ಟರೆ ಒಂದು ಶಾಸಕಾಂಗದ ಘನತೆ ಗೌರವಗಳು ಬೀದಿಗೆ ತೂರ್ದಂತೆ, ಅನುಮಾನ ಇಲ್ಲ ನನಗೆ. ಆ ಕೆಲಸ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಡೀತು, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆದ ಅವಧಿಯಲ್ಲಿ ನಡೀತು ಅಂತ ಅನ್ಸಲ್ವಾ? ಅದು ಮುಂದೆ ಇತಿಹಾಸದಲ್ಲಿ ಟೀಕೆಗೆ ಒಳಗಾಗಲ್ಲ. ಅದ್ರ ಜೊತೆಗೆ ಹೊಸ ಸಂಪ್ರದಾಯ, ನಾಳೆ ನೀವು ವಿಧಾನಸಭೆ ಒಳಗೆ ಏನು ನಡೆದ್ರು ಆ ಆಡಳಿತ ನಡೆಸ್ತಾ ಇರುವಂಥ ಸರ್ಕಾರ ಯಾರ್ಯಾರನ್ನೋ ಕರೆದ್ಬಿಟ್ಟು ಒಳಗಾಕ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಅಂದರೆ ಯಾವುದೋ ಸರ್ವಾಧಿಕಾರಿ ಪೊಲೀಸ್ ರಾಜ್ಯಕ್ಕೆ ಹೋಗ್ತಿದ್ದೀವ ನಾವು.
CID ತನಿಖೆ ಯಾವುದ್ರ ಬಗ್ಗೆ ಮಾಡುತ್ತೆ? ಇದು ನನ್ನ ಮುಂದಿರುವ ಪ್ರಶ್ನೆ. ಮೊದಲನೇದು, ಈಗ ಅವರು ಅಶ್ಲೀಲ ಪದವನ್ನು ಬಳಸಿದ್ರು ಅಂತ ಇಟ್ಕೊಳ್ಳಿ, ಅವ್ರು ಹೇಳಿದ್ರು ಅಂತ. ಸೊ ಅವ್ರು ನಾನು ಹೇಳಿಲ್ಲ ಅಂತಾರೆ, ಇವ್ರು ಹೇಳಿದರು ಅಂತಾರೆ. ನೀವು ಸಾಕ್ಷಿಗಳನ್ನಾಗಿ ಅಲ್ಲಿ ಕೂತಿರುವ MLAಗಳನ್ನು ಪರಿಗಣಿಸಬೇಕು. ಈಗ ನಾವು ಕೇಳಿದ್ದೀವಿ ಅಂತ ಹೇಳಿದಂಥವರು, ಸೊ ಉಮಾಶ್ರೀ ಇರ್ಬೋದು, ಯತೀಂದ್ರ ಸಿದ್ದರಾಮಯ್ಯ ಇರ್ಬೋದು. ಸೊ ಯಾರ್ಯಾರು ಕೇಳಿದರೆ ಅವರು ಸಾಕ್ಷ್ಯವನ್ನು ಪಡಿತೀರಿ. ಸೊ ನೀವು ಪ್ರತಿಪಕ್ಷದವರು ಹೇಳ್ತಾರೆ ನಾವು ಹೇಳೇ ಇಲ್ಲ, ಸುಳ್ಳು ಅಂತಾರೆ. ಏನು ಮಾಡ್ತೀರ ಅವಾಗ? ಎಲ್ಲ ಒಳಗೆ ಹಾಕ್ತೀರ? ಒಂದು ಏರೋಪ್ಲೇನ್ ಹತ್ತಿರೇನ್ರಿ ಪರಮೇಶ್ವರ್ ಅವರೇ? ಏರೋಪ್ಲೇನ್ ಹತ್ತಿಸ್ತೀರಾ ಶಾಸಕರಿಗೆ? ಮೇಲೆ ಕೆಳಗೆ ಎತ್ಬಿಟ್ಟು ಬಟ್ಟೆ ಬಿಚ್ಚಿ ಬಾರಿಸ್ತೀರಾ? So the house is divided now on this issue. How CID is going to find out the truth? ಏನು ಮಾಡ್ತೀರಿ? ಹ್ಯಾಂಗೆ ಸತ್ಯ ಬಗೆಹರಿಸ್ತೀರಿ ನೀವು? ಬಡ್ದು ಹಾಕ್ತೀರಾ ಅವ್ರನ್ನ? ಅರೆಸ್ಟ್ ಮಾಡಿಬಿಟ್ಟು ಒಳಗಡೆ ಹಾಕ್ತೀರಾ? ಸಾಕ್ಷಿಗಳನ್ನು ಹೇಗೆ ಇದು ಮಾಡ್ತೀರಿ? ಅಟ್ಟರ್ ನಾನ್ಸೆನ್ಸ್ ಇದು. ಯಾಕೆ ಇದನ್ನು ಹ್ಯಾಂಡಲ್ ಹೇಗೆ ಮಾಡ್ತೀರಿ? ಯಾವ ಕಾರಣಕ್ಕೆ ನೀವು CID ಕೊಟ್ಟರಿ? ಪೊಲೀಸ್ ಶಾಸನ ಸಭೆಯ ಒಳಗಡೆ ಪೊಲೀಸ್ ಎಂಟ್ರಿಯನ್ನು ಹೇಗೆ ಮಾಡ್ತೀರಿ ನೀವು? ಸೊ ನನಗೆ ಇದರ ಹಿಂದೆ ನಿಮ್ಗೆ ಹೇಳಿದಾಗ ಯಾವುದೋ ಕಾಣದ ಕೈಗಳ ಕೈವಾಡ ಕಾಣುತ್ತೆ ಅಂತ ಹೇಳಿದೆ ನಿಮ್ಗೆ ನಾನು, ಅಲ್ವಾ? I think so. ಯಾಕೆಂದರೆ ಈಗ ಅವರು ತನಿಖೆ ಮಾಡುವಾಗ ಒಂದು, ನೀವು ಈ ಅಶ್ಲೀಲ ಶಬ್ದದ ಬಳಕೆ ವಿಚಾರದಲ್ಲಿ ನೀವು ತನಿಖೆ ಮಾಡೋಕ್ಕಾಗಲ್ಲ. But what you can do is, ಇದರ ನಂತರ ನಡೆದ ಬೆಳವಣಿಗೆ ಅಂದರೆ CT ರವಿಯವರನ್ನ ಅರೆಸ್ಟ್ ಮಾಡಿದ್ರಿ ಪೊಲೀಸರು, ಇಡೀ ರಾತ್ರಿ ಅವರನ್ನು ಸುತ್ತಾಡಿಸಿದ್ರಿ. ಎಸ್, ಬೆಳಗಿನ ಜಾವದವರೆಗೆ ಸುತ್ತಾಡಿಸಿ. ಈ ಪ್ರಕರಣವನ್ನು ನೀವು ತನಿಖೆ ಮಾಡ್ಬೋದು. ಯಾರ ನಿರ್ದೇಶನದ ಮೇಲೆ CT ರವಿಯವರನ್ನ ರಾತ್ರಿಯೆಲ್ಲ ಸುತ್ತಾಡಿಸಲಾಯಿತು? ಆ ನಿರ್ದೇಶನ ಗೃಹ ಸಚಿವರದಂತೂ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸಿದ್ದರಾಮಯ್ಯನವರು ಇಂಥ ಸೂಚನೆ ಕೊಡ್ತಾರೆ ಅಂತ ನಾನು ನಂಬಿಲ್ಲ. ಅವ್ರು ಎಂದೂ ಕೂಡ ಅಂಥ ದ್ವೇಷದ ರಾಜಕಾರಣ ಮಾಡಿದವರಲ್ಲ. ಹಾಗಿದ್ರೆ who is doing it? ಇನ್ಯಾರು ಗೃಹ ಸಚಿವರಿಗಿಂತ ಪವರ್ಫುಲ್ ಆದ ಇನ್ನೊಬ್ಬ ವ್ಯಕ್ತಿ ಈ ಸರ್ಕಾರದಲ್ಲಿ ಇರಬೇಕಲ್ವ? ಅವ್ರು ಯಾರು? I don't know. ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನಿದ್ದಾರೆ, ಅವರೇ ಪೊಲೀಸರಿಗೆ ನಿರ್ದೇಶನ ನೀಡಿದ್ರಾ ಇಡೀ ರಾತ್ರಿ ಸುತ್ತಾಡಿಸಿ ಅಂತ? ಗೊತ್ತಿಲ್ಲ. ಸೊ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರನ್ನ ಯಾವಾಗ ಅರೆಸ್ಟ್ ಮಾಡಿದ್ರು ಆವಾಗ ತಗೊಂಡೋಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕಾಗಿತ್ತು. ಈ ಸಲಹೆಯನ್ನು ನಾನು ಕೊಟ್ಟಿದ್ದೆ, ಆದರೆ ಪೊಲೀಸ್ ಕೇಳಲಿಲ್ಲ.
ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಯನ್ನು ಪೊಲೀಸರು ಪಾಲಿಸಿಲ್ಲ ಅಂತಾದರೆ ಅದನ್ನು ಪಾಲಿಸಬೇಡ ಅಂತ ಹೇಳಿದಂತಹ ಆ ಕಾಣದ ಕೈ ಯಾವುದು ಅಲ್ವಾ? ಸೊ ಈ ವಿಚಾರವನ್ನು ಪತ್ತೆ ಮಾಡೋದಕ್ಕಾಗಿಯೇ ಡಾಕ್ಟರ್ ಪರಮೇಶ್ವರ್ ಅವರು ಈ ಒಂದು CID ಒಪ್ಪಿಸೋ ತೀರ್ಮಾನ ತೆಗೆದುಕೊಂಡ್ರ ಅನ್ನೋ ಪ್ರಶ್ನೆ ಇದೆ. ಯಾಕೆಂದರೆ ಸೊ ಇಡೀ ಈ ಪ್ರಕರಣದ ನಿರ್ದೇಶಕರು ಯಾರು ಅನ್ನೋದರ ಬಗ್ಗೆ ಡಾಕ್ಟರ್ ಪರಮೇಶ್ವರ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸಿದ್ದರಾಮಯ್ಯನವರ ಜೊತೆ ಕೂಡ ಡಾಕ್ಟರ್ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ ಅನ್ನುವ ವಿವರಗಳಿವೆ. ಸೊ ತಮಗೆ ಬೇಸರ ಆಗಿದೆ, ಯಾಕಂದರೆ ನಾನು ಗೃಹ ಸಚಿವರಾದರೂ ಇನ್ಯಾರೋ ಹ್ಯಾಂಡಲ್ ಮಾಡ್ತಿದ್ದಾರೆ ಇಡೀ ಪ್ರಕರಣವನ್ನು ಸಿದ್ದರಾಮಯ್ಯನವರ. ಆದ್ದರಿಂದ ಇದನ್ನು ಹೇಳಿ ಸಿದ್ದರಾಮಯ್ಯನವರ ಸೂಚನೆಯ ಮೇರೆಗೆ CID ತನಿಖೆಗೆ ಅವರು ಕೊಟ್ಟಿರುವ ಸಾಧ್ಯತೆ ಇದೆ. ಫಸ್ಟ್ ಪಾರ್ಟ್ ಅಂತೂ ಸದನದ ಒಳಗಡೆ ಇರೋ ತನಿಖೆ ಮಾಡೋಕ್ಕೆ ಸಾಧ್ಯ ಇಲ್ಲ CID ಅವರಿಗೆ, ಅವರು ತನಿಖೆ ಮಾಡಬಾರ್ದು. ಆ ರಾತ್ರಿ, ಆ ಒಂದು ರಾತ್ರಿ, ಆ ಕರಾಳ ರಾತ್ರಿ, ಸಿ ಟಿ ರವಿ ಅವ್ರನ್ನ ಎತ್ತಾಕೊಂಡು ಹೋದ ರಾತ್ರಿ, 3 ತಾಲೂಕುಗಳಲ್ಲಿ ಸುತ್ತಾಕಿಸಿದ ರಾತ್ರಿ, ಮಧ್ಯೆ ಮಧ್ಯ ಪೊಲೀಸ್ ಅಧಿಕಾರಿಗಳು ಇನ್ಯಾರಿಂದಲೂ ನಿರ್ದೇಶನ ಪಡೆದು ವರ್ತಿಸುತ್ತಿದ್ದ ರಾತ್ರಿ, ಅದನ್ನು ಪತ್ತೆ ಮಾಡ್ಬೋದು. ಅದನ್ನು ಪತ್ತೆ ಮಾಡಿದರೆ ಅಂಥ ವಿರುದ್ಧ ಕ್ರಮ ಕೈಗೊಳ್ಳುವ ಶಕ್ತಿ ಈ ಸರ್ಕಾರಕ್ಕಾಗಲಿ, ಡಾಕ್ಟರ್ ಪರಮೇಶ್ವರ್ ಅವರಿಗಾಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಲಿ ಇದೆಯಾ? I don't think so. ಯಾರೋ most powerful man in Congress, ಯಾರೋ most powerful man in this cabinet did it ಅಂತ ಅನುಮಾನ ಪಡೋದಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಹತಾಶಗೊಂಡಿರುವ ಬೇಸರ, ತಮ್ಮ ಇಲಾಖೆಯನ್ನು ಇನ್ಯಾರೋ ನಿರ್ವಹಿಸುತ್ತಿದ್ದಾರೆ ಅಂತ ಅಂದುಕೊಂಡಿರುವ ಡಾಕ್ಟರ್ ಪರಮೇಶ್ವರ್ ಅವರು ಇದನ್ನು CID ತನಿಖೆ ಕೊಟ್ಟಿರಬಹುದು ಅಂತ ನಾವು ವಿಶ್ಲೇಷಣೆ ಮಾಡ್ಬೋದಷ್ಟೇ. ಅದೇ ಸತ್ಯ ಅಂತ ನಾನು ಹೇಳಲಾರೆ, ನನಗೆ ಗೊತ್ತಿಲ್ಲ. ಆದರೆ ಸಮಥಿಂಗ್ ಫಿಶಿ, ಇದರ ಹಿಂದೆ ಏನೋ ಇದೆ. ಕಾಂಗ್ರೆಸ್ ರಾಜಕಾರಣದ ಒಳಜಗಳಗಳು, ಸಂಪುಟದ ಒಳಗಿನ ಭಿನ್ನಾಭಿಪ್ರಾಯಗಳು, ಇದೆಲ್ಲವನ್ನು ಕೆಲಸ ಮಾಡಿರೋಕ್ಕೆ ಸಾಧ್ಯತೆ ಇದೆ. ಆದರೆ ಅದಕ್ಕಿಂತ ನನಗೆ ಶಾಕಿಂಗ್ ಆದ್ದೇನು ಗೊತ್ತಾ? ಬಹಳ ಸರಳವಾಗಿ ಸೊ ಹೊರಟ್ಟಿಯವರು ಅವ್ರನ್ನ ಕರಿಬೇಕಾಗಿತ್ತು, ಚೀಮಾರಿ ಹಾಕ್ಸ್ಬೇಕಾಗಿತ್ತು, ರವಿಯವ್ರನ್ನ ಕರೆದುಬಿಟ್ಟು ಬೈಬೇಕಾಗಿತ್ತು. ಅವರು ಒಂಥರ ಅವರು ಹೇಗೆ ವರ್ತಿಸಿದ್ರು ಅನ್ನೋದ್ರ ಬಗ್ಗೆ ನನಗೆ, ಯಾಕಂದರೆ ಅವರು ವಿಧಾನ ಪರಿಷತ್ತಿನ ಸ್ಪೀಕರ್ ಇವರಾಗಿರೋದ್ರಿಂದ ನನಗೆ ಹೇಳೋದು ಕಷ್ಟ, ಸಭಾಪತಿಗಳ ಬಗ್ಗೆ ಹೇಳಬಾರ್ದು. ಆದರೆ ನನಗೆ ಅವ್ರು ಯಾಕೆ ಇಷ್ಟು ಅನುಭವಸ್ಥರು ಯಾಕೆ ಹೀಗೆ ಮಾಡಿದ್ರು? ಅಲ್ಲೇ ಕಾರದು ಸಿ ಅವ್ರು BJPಯಿಂದ ಇರ್ಬೋದು, ಉಗಿದ್ಬಿಟ್ಟು ಸಿ ಟಿ ರವಿಗೆ ಅಲ್ವಾ, ಅದನ್ನು ಒಟ್ಟಾರೆ ಮುಗಿಸ್ಬಿಡ್ಬೋದಾಗಿತ್ತು. ಆ ಕೆಲಸವನ್ನು ಸ್ಪೀಕರ್ ಮಾಡಲೇ ಇಲ್ಲ, ಹೊರಟಿಯವ್ರು ಮಾಡಲೇ ಇಲ್ಲ. ಫಸ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆದದ್ದು. ಅದಾದ ಮೇಲೆ ಸೊ ಇಡೀ ಪ್ರಕರಣ ಬೆಳೀತಾ ಹೋದಿರುವ ರೀತಿ ನೋಡಿ.
ಸೊ ಸದನದ ಗೊತ್ತಿದ್ದವರಿಗೆ ಇಂಥ ಘಟನೆಗಳು ನಡೀತವೆ, ಕ್ಷಮಾಯಾಚನೆ ಇದು ಮಾಡಬೇಕು, ಮತ್ತೊಂದು ಮುಗಿಬೇಕು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ರು ಈ ವಿಚಾರವನ್ನು ಯು ಸಿ that ಜನತಂತ್ರ ವ್ಯವಸ್ಥೆಯಲ್ಲಿ ನೋವಾಗುತ್ತೆ, ಇದು ಆಗುತ್ತೆ, ಅದನ್ನ you should not take it personally. ಇವರು ಪರ್ಸ್ನಲಿ ತಗೊಂಡು ನಾನು ಪ್ರಧಾನಿ ಹತ್ರ ಹೋಗ್ತೀನಿ, ಇವ್ರ ಹತ್ರ ರಾಷ್ಟ್ರಪತಿ ಹತ್ರ ಹೋಗಿ ಹೇಳ್ತೀನಿ, ಸೀರಿಯಸ್ ತಗೋತಾರೆ. ಇದೇ I don't understand. ಪ್ರಧಾನಿ ತಗೊಂಡೋಗಿ ಏನು ಮಾಡ್ತಾರೆ ಪ್ರಧಾನಿಗಳು? ಏನೂ ಮಾಡಲ್ಲ. ಮಹಿಳೆಯರ ಮೇಲೆ ಇಂಥದ್ದು ಮಾಡಿದ ಸಾವಿರಾರು ಪ್ರಕರಣಗಳು ಅವ್ರ ಮುಂದಿರುತ್ತೆ, ಎಲ್ಲ ಮುಚ್ಕೊಂಡು ಸುಮ್ಮನೆ ಕೂತಿರ್ತಾರೆ, ನೋಡ್ಕೊಂಡು ನಕ್ಕೊಂಡು, ನಥಿಂಗ್ will happen. ಹಾಗಿದ್ರೆ ಯಾಕೆ ಮಾಡ್ತಿದ್ದೀರಿ ನೀವು? ಗೊತ್ತಿರ್ಬೇಕಲ್ವ? ಅದ್ರ ಜೊತೆಗೆ ಇಡೀ ಕಾಂಗ್ರೆಸ್ ಸರ್ಕಾರ ಇಡೀ ಇತಿಹಾಸದಲ್ಲಿ ಎಂದೂ ನಡೆದಿದೆ ಅನ್ನುವ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್, I don't whether she so powerful. ಅವರ ನೋವಿನ ಬಗ್ಗೆ ಸಿಂಪತಿ ವ್ಯಕ್ತಪಡಿಸ್ತಾನೆ ನಾನು ಈ ಮಾತನ್ನು ಹೇಳೋದು. ಸಿ ಟಿ ರವಿ ಅವರದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳೇ ಹೇಳ್ತೀನಿ, should be finish punish. ಅದು ಎಲ್ಲಿ? ಸದನದ ಒಳಗಡೆ. Speaker will have to take action against him. You should, ಅವ್ರು ಬೇಕಾದರೆ ಯು ಸಿ ಕೆಲವು ಕಾಲ ಸದನದಿಂದ ಹೊರಗಾಕಿ, will have to do it. ಆದರೆ ಪೊಲೀಸ್ ಸ್ಟೇಷನಿಗೆ ಹೋಗುವವರಿಗೆ, ತೆಗೆದುಕೊಂಡು ಹೋಗುವವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಷ್ಟು ಪವರ್ಫುಲ್ಲ ಕಾಂಗ್ರೆಸ್ನಲ್ಲಿ? ಇದು ನನ್ನ ಮುಂದಿರುವ ಪ್ರಶ್ನೆ. I don't know. But ultimately ಏನು ಗೊತ್ತಾ ನಿಮಗೆ? ಒಂದು, ಡಾಕ್ಟರ್ ಪರಮೇಶ್ವರ್ ತಪ್ಪು ಮಾಡಿದ್ದಾರೆ ಯಾವುದೇ ಕಾರಣಕ್ಕಿದ್ರು. ಇಡೀ ಪ್ರಕರಣವನ್ನು ಪೊಲೀಸ್ ಈ ರೀತಿ ಮಾಡಿಕೊಡ್ದಾಗಿತ್ತು. ಸಿದ್ದರಾಮಯ್ಯ ಅವ್ರ ಸರ್ಕಾರ ತಪ್ಪು ಮಾಡಿದೆ, they should not have the ಮೊದಲನೇ ದೇಹದಿಂದ ಹೇಳ್ತೇನೆ. ಲಕ್ಷ್ಮೀ ಹೆಬ್ಬಾಳ್ಕರು ಅಷ್ಟೇ, ನೀವು ಸಾರ್ವಜನಿಕ ಬದುಕಿನಲ್ಲಿ ಇರುವವರು, ನೀವು ನಿಮ್ಮ ಯು ಸಿ that ಜನತಂತ್ರ ವ್ಯವಸ್ಥೆಯಲ್ಲಿ ಕ್ಷಮಿಸುವ ಗುಣ ಕೂತ್ರ ಗೊತ್ತಿರಬೇಕು. ಸಿ ಟಿ ರವಿ ಎಂಥವ್ರು ಅಂತ ನೀವೇನು ಮಾಡೋಕ್ಕಾಗಲ್ಲ, ಅವ್ರು ಹಂಗೆ ಬೈಕೊಂಡು ಹೋಗ್ತಾರೆ, ಆ ಜನನೇ ಹಾಗೆ ನೋವಾಗೋ. ಆದರೆ ಅದನ್ನು ಇನ್ಯಾವುದೋ ಹಂತಕ್ಕೆ ತಗೊಂಡೋಗ್ಬಿಡ್ತೀನಿ, ಇನ್ನೇನೋ ಮಾಡ್ತೀನಿ ಅಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಸಾಧ್ಯ ಇಲ್ಲ ಅದು. ಸೊ ಇಂಥ ಶಕ್ತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬಂದದ್ದು ಹೇಗೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಪವರ್ ಪಡೆದದ್ದು ಹೇಗೆ? ಇಡೀ ಕಾಂಗ್ರೆಸ್ ಸರ್ಕಾರವನ್ನು, ಇಡೀ ಸದನದ ನಡವಳಿಕೆಯನ್ನು ನಿಯಂತ್ರಿಸುವ ಶಕ್ತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಗೆ ಬಂತು? ಹೀಗೆ ಹಲವು ಪ್ರಶ್ನೆಗಳಿವೆ. ಒಟ್ಟಾರೆ ಇಡೀ ಈ ಪ್ರಕರಣ ನಿಗೂಢವಾಗಿದೆ, ಕಾಣದ ಕೈಗಳು ಕೆಲಸ ಮಾಡಿದ್ದೀವೆ. ಇದು ಜನತಂತ್ರದ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆಯಂತೂ ಅಲ್ಲ, ಇದಾಗಬಾರ್ದಾಗಿತ್ತು. ನನ್ನ ಪ್ರಕಾರ ಸ್ಪಷ್ಟವಾಗಿ ಪೊಲೀಸರ ಎಂಟ್ರಿ, ನಾನು ಮೊದಲು ಹೇಳಿದಾಗೆ ಇದು ಜನತಂತ್ರಕ್ಕೆ ಒಂದು ಕಪ್ಪು ಚುಕ್ಕೆ. ಏನು ಇಡೀ ಶಾಸನ ಸಭೆ ಅನ್ನೋದಿದೆ, ಅದರ ಸಾರ್ವಭೌಮತೆಗೆ ಬಿದ್ದ ಪೆಟ್ಟು, ಅದಕ್ಕೆ ಇವರೆಲ್ಲ ಜವಾಬ್ದಾರಾಗಿರ್ತಾರೆ. ಸ್ಪೀಕರ್ ಚೇರ್ಮನ್ ರವರ ಅಧಿಕಾರ ಏನಿದೆ ಅದು ಹೋಗ್ಬಿಟ್ಟು ನಾಳೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಅವರು ಉತ್ತರ ಕೊಡುವಂಥ ಸ್ಥಿತಿ ಬಂದರೆ, ಹೋಗಿ ಯಾವನು ತನಿಖಾಧಿಕಾರಿಗೆ ಹೋಗ್ಬಿಟ್ಟು ಬಸವರಾಜ್ ಅವರೇ ಬರ್ರಿ, ಏನ್ರಿ ಆಯಿತು ಹೇಳ್ತೀರೇನ್ರಿ ಅಂತ ಹೇಳಕ್ಕೆ ಶುರು ಮಾಡಿದರೆ ಅದು ಬಹುದೊಡ್ಡ ದುರಂತ, ಅದು ಜನತಂತ್ರದ ದುರಂತ. ಅದನ್ನು ಯಾರು ಜನತಂತ್ರವನ್ನು ಪ್ರೀತಿಸ್ತಾರೆ, ಶಾಸನ ಸಭೆಯ ಮಹತ್ವವನ್ನು ಅರಿತಿದ್ದಾರೆ, ಅವರನ್ನು ವಿರೋಧಿಸಲೇಬೇಕು. ಈ ದುರಂತ ಹಾಕೂರ್ದಾಗಿತ್ತು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.